Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಅತ್ಯಂತ ಕಡಿಮೆ ಸಮಯದಲ್ಲಿ ಅತ್ಯಂತ ಮೌಲ್ಯಯುತವಾದಂತಹ ಒಂದು ಸಮೀಕ್ಷೆ ಆಗಬೇಕು, ಮಾದರಿ ಸಮೀಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮೆಲ್ಲರ ತಾವುಗಳು ಕೂಡ ಪ್ರತಿ ಹಳ್ಳಿ ಗ್ರಾಮವಾರು ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳು ಎಲ್ಲ ತಮ್ಮ ಹಂತದಿಂದಲೂ ಮಾಡಿದ್ರೆ ಆಡಳಿತ ವ್ಯವಸ್ಥೆಯಿಂದ ಬಹಳ ವ್ಯವಸ್ಥಿತವಾಗಿ ತಂತ್ರಾಂಶ ಸ್ವಲ್ಪ ಮೊದಲು ಮೊದಲು ಒಂದೆರಡು ದಿನಗಳಲ್ಲಿ ಸಮಸ್ಯೆ ಇದ್ರೂ ಕೂಡ ಅದನ್ನೆಲ್ಲ ನೀಗಿಸ್ಕೊಂಡು ಈಗ ಬಹಳ ದೂರ ಕ್ರಮಿಸಿದ್ದೀವಿ.
ಪ್ರಾರಂಭದ ಒಂದು 10ರಿಂದ 12 ದಿನ ಇಡೀ ರಾಜ್ಯದಲ್ಲೇ ನಾವು ಮೊದಲ ಸ್ಥಾನದಲ್ಲಿ ಅತಿ ಹೆಚ್ಚು ಸಮೀಕ್ಷೆಯನ್ನು ಮಾಡಿದಂತ ಕುಟುಂಬಗಳ ಸಂಖ್ಯೆಯನ್ನು ನಾವು ರಾಜ್ಯ ಮಟ್ಟದ ಗರಿಷ್ಠ ಸ್ಥಾನವನ್ನು ತಗೊಂಡಿದ್ವಿ. ನಂತರ ಬರ್ತಾ ಬರ್ತಾ ನಾವು ಒಳ್ಳೆ ಸಾಧನೆಯನ್ನು ಮಾಡಿದ್ವಿ. ಈಗಾಗಲೇ 2-3 ದಿನ ಹಿಂದೆನೆ ನಮಗೆ ನಿಗದಿಪಡಿಸಿದಂತ ಟಾರ್ಗೆಟ್ ಅನ್ನ ಏನು ನಮಗೆ 1,19,732 ಫ್ಯಾಮಿಲಿ ನಮಗೆ ಟಾರ್ಗೆಟ್ ಅನ್ನು ಕೊಟ್ಟಿದ್ರು. ಅವನ್ನ ರೀಚ್ ಆಗಿ 2 ದಿವಸ 3 ದಿವಸ ಆಗಿದೆ. ನಿನ್ನೆಗೆ ನಾವು 1,23,113 ಫ್ಯಾಮಿಲಿಗಳನ್ನ, ಪರಿಶಿಷ್ಟ ಜಾತಿ ಫ್ಯಾಮಿಲಿಗಳನ್ನ ಅಂಕಿಅಂಶಗಳಿಗೆ ಅನುಗುಣವಾಗಿ ಕೊಟ್ಟಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಸ್ ಇದಿದೆ. ಈಗ ನಿನ್ನೆ ಮಾನ್ಯ ಆಯುಕ್ತರು ತಿಳಿಸಿರುವಂತೆ ಇನ್ನೂ ಒಂದಷ್ಟು ಫ್ಯಾಮಿಲಿಗಳು ಕೆಲವರು ಬೇರೆ ಬೇರೆ ಕಾರಣದಿಂದ ಹೊರಗಡೆ ಬೇರೆ ಬೇರೆ ನಗರಗಳಿಗೆ, ರಾಜ್ಯಗಳಿಗೆ ತಮ್ಮ ವೈಯಕ್ತಿಕ ಕೆಲಸ ಕಾರ್ಯ ಹಿನ್ನೆಲೆಯಲ್ಲಿ ಕೆಲವರು ಆಬ್ಸೆಂಟ್ ಇರ್ತಾರೆ, ಗೈರು ಇರ್ತಾರೆ. ಅಂತವನ್ನೆಲ್ಲ ಹುಡುಕಿ ಡೋರ್ ಲಾಕ್ ಎಲ್ಲ ಇರ್ತವೆ, ಅವನ್ನೆಲ್ಲ ಹುಡುಕಿಸಿ ಎಲ್ಲೆಲ್ಲಿ ಮಿಸ್ ಆಗಿದೆ, ಎಲ್ಲೆಲ್ಲಿ ಕೆಲವು ನಮ್ಗೆ ಸಮಸ್ಯೆ ಇರೋಂಥದ್ದು ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲೂ ನಮ್ಗೆ ಸಮಸ್ಯೆ ಬಂದಿಲ್ಲ. ಪ್ರತಿ ಮನೆಯನ್ನು ಐಡೆಂಟಿಫೈ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗಿದೆ. ಅಲ್ಲಿನ BLOs ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಂತ ಸೂಚನೆ ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲಾ PDOಗಳಿಗೆ ನಿರ್ದೇಶನವನ್ನು ಕೊಟ್ಟು ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಕೊಟ್ಟಂತ ಒಂದು ಮಾಹಿತಿ ಮೇರೆಗೆ ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಬಹಳ ಸುಲಭವಾಗಿ ಈ ಸಮೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ.
ಈಗಿರುವ ಅಂಕಿಅಂಶ ನೋಡಿದ್ರೆ ನಾವು 1,40,000 ಕುಟುಂಬ ಅನ್ಕೊಂಡ್ರು ಸಹ ನಾವು 90%, 93% ರೀಚ್ ಆಗಿದೆ. ಬಹಳ ಯಶಸ್ವಿಯಾಗಿ ಜಿಲ್ಲೆನಲ್ಲಿ ಆಗಿರ್ತಕ್ಕಂಥದ್ದು. ಮತ್ತೆ ಆಯೋಗಕ್ಕೂ ಕೂಡ ಸರ್ಕಾರ ನಿರ್ದಿಷ್ಟಪಡಿಸಿರೋದ್ರಿಂದ, ದಿನಾಂಕಗಳನ್ನು ನಿರ್ದಿಷ್ಟಪಡಿಸಿರೋದ್ರಿಂದ ಅದು ಆಯೋಗದ ತೀರ್ಮಾನ ಮತ್ತೆ ಸರ್ಕಾರದ ತೀರ್ಮಾನ ಎಕ್ಸ್ಟೆನ್ಷನ್ ಮಾಡೋದು. ನಮ್ಮ ಇಡೀ ರಾಜ್ಯಾದ್ಯಂತ ಸಮರ್ಪಕವಾಗಿ ಇನ್ನೂ ಆಗೋದಕ್ಕೆ ಬಾಕಿ ಇದೆ ಅನ್ನೋದು ಸರ್ಕಾರದ ಗಮನಕ್ಕೆ ಬಂದ್ರೆ ಖಂಡಿತವಾಗ್ಲೂ ಸ್ವಾಭಾವಿಕವಾಗಿ ಎಕ್ಸ್ಟೆನ್ಷನ್ ಆಗ್ಲೇಬೇಕಾಗುತ್ತೆ. ಯಾರನ್ನು ಕೂಡ ಸಮೀಕ್ಷೆನೆ ಮಾಡ್ದಂಗೆ ಅದನ್ನ ಅಂತಿಮಗೊಳಿಸೋದಕ್ಕೆ ಯಾರಿಗೂ ಕೂಡ ಯಾರು ಕೂಡ ಆ ಕ್ರಮಗಳನ್ನು ತೆಗೆದುಕೊಳ್ಳಲ್ಲ. ಆ ಮಾಹಿತಿಯನ್ನು ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಇನ್ನು ಎಷ್ಟು ಬಾಕಿ ಇದೆ, ಆ ಮಾಹಿತಿಯನ್ನು ನಾವು ಕೂಡ ಸರ್ಕಾರಕ್ಕೆ ಕೊಡುವಂತ ಕೆಲಸ ಮಾಡ್ತೇವೆ. ಉಳಿದಂತೆ ಬೇಡ ಜಂಗಮದ್ದು ಅದು ಒಂದು ನಿರಂತರವಾಗಿ ನಡೀತಾ ಇರುವಂತ ಒಂದು ಸಮಸ್ಯೆ ಇದೆ, ತಮ್ಗೆಲ್ಲ ಗೊತ್ತಿದೆ. ಅಧಿಕೃತವಾಗಿ ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಪಡೆದ್ರೆ ಒಬ್ಬ ವ್ಯಕ್ತಿ ಅದನ್ನ ರದ್ದುಪಡಿಸೋವರೆಗೂ ಆ ಸರ್ಟಿಫಿಕೇಟ್ ಚಾಲನೆಯಲ್ಲಿರುತ್ತೆ. ನಾನು ನಿಮ್ಗೆ ಮನವಿ ಮಾಡೋ ಅಂಥದ್ದು, ಇದು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕಾದಂತ ಹೋರಾಟ. ನೀವು ಆ ತರ ತಪ್ಪಾಗಿ ಯಾರಾದ್ರೂ ತಗೊಂಡಿದ್ರೆ ಖಂಡಿತವಾಗ್ಲೂ ಎವ್ರಿ ಸರ್ಟಿಫಿಕೇಟ್ is ಅಪೀಲಬಲ್. ಅದಕ್ಕೆ ಅಪೀಲ್ ಪ್ರಾಧಿಕಾರ ಇರುತ್ತೆ. ಆ ಪ್ರಾಧಿಕಾರದಲ್ಲಿ ಹಾಕಿ ನೀವು ಕಾನೂನುಬದ್ಧವಾಗಿ 4 ಸರ್ಟಿಫಿಕೇಟ್ ವಜಾ ಮಾಡಿಸಿದ್ರೆ ಸ್ವಾಭಾವಿಕವಾಗಿ ಅದು ತಗೊಳ್ಳೋಂಥದ್ದನ್ನ ಅದು ನಿಲ್ತಾ ಹೋಗ್ತದೆ. ಮತ್ತೆ ಈಗಾಗಲೇ ADC ಅವರು ಕೂಡ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಎಲ್ಲ ತಹಸೀಲ್ದಾರ್ಸ್ಗೂ ಕೂಡ ಬೇಡ ಜಂಗಮ ಕೊಡ್ಬೇಕಾದ್ರೆ ಡಬಲ್ ವೆರಿಫಿಕೇಶನ್, ಅವರ ಇತರ ಕುಟುಂಬದ ಸದಸ್ಯರುಗಳು, ಅವರ ಸಂಬಂಧಿಕರು, ಈ ತರ ಎಲ್ಲ ಪ್ಯಾರಲಲ್ ವೆರಿಫಿಕೇಶನ್ ಮಾಡಿ ಅವರುಗಳೆಲ್ಲ ಏನ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ಇವರು ಆ ಸರ್ಟಿಫಿಕೇಟ್ ತಗೊಳ್ತಾ ಇದಾರಾ ಇಲ್ವಾ, ಈ ತರ ಮಲ್ಟಿಪಲ್ ಲೆವೆಲ್ ಅಲ್ಲಿ ಕ್ರಾಸ್ ವೆರಿಫೈ ಮಾಡಿ ಕೊಡ್ಬೇಕು ಅನ್ನೋ ಸೂಚನೆ ಈಗಾಗಲೇ ಕಡ್ಡಾಯವಾಗಿ ಜಿಲ್ಲೆನಲ್ಲಿ ಕೊಟ್ಟಿದ್ದಾರೆ. ಈ ಸಮಸ್ಯೆ ಎಲ್ಲರಿಗೂ ಗೊತ್ತಿದೆ. ಬಟ್ ಇರುವಂತ ಸರ್ಟಿಫಿಕೇಟ್ ಗಳನ್ನ ಅದನ್ನ ಪರಾಮರ್ಶಿಸಿ, ನೈಜವಾಗಿ ಪರಿಶೀಲಿಸಿ ಅವುಗಳ ಅಪೀಲ್ ಮೂಲಕ ಅವುಗಳನ್ನ ಇತ್ಯರ್ಥಪಡಿಸಿದ್ರೆ ಶಾಶ್ವತವಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಓಕೆ, ಆ ಮಾಹಿತಿಯನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ತಾವೆಲ್ಲ ಮೌಲ್ಯಯುತವಾದಂತ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ರೆ. ಮತ್ತೆ ಡ್ಯಾಶ್ ಬೋರ್ಡ್, ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ಸರಿಯಾದ ಅಂಶ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ಅದನ್ನು ಕೂಡ ತಾವು ಎವ್ರಿ ಗ್ರೂಪ್ ಅಲ್ಲಿ ಪ್ರತಿದಿನ ಎಷ್ಟಾಗ್ತಾ ಇದೆ ತಾಲೂಕುವಾರು ಆ ಮಾಹಿತಿಯನ್ನ ತಾವು ಶೇರ್ ಮಾಡಿ ಅನ್ನೋ ಮಾಹಿತಿಯನ್ನು ಕೂಡ ಹೇಳ್ತಾ ತಾವೆಲ್ಲರೂ ಕೂಡ ತುಂಬಾ ಮೌಲ್ಯಯುತವಾದಂತಹ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದೀರಾ. ನಾವು ಅದನ್ನೆಲ್ಲವನ್ನೂ ಕೂಡ ಸ್ವೀಕರಿಸಿ ಅದಕ್ಕೆ ಪ್ರಾಮಾಣಿಕವಾಗಿ ಆ ಸಲಹೆ ಸೂಚನೆಗಳಿಗೆ ಗೌರವ ತರೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಆಶಯ ನಮ್ದು, ಅದನ್ನ ನಾವು ಮಾಡ್ತೀವಿ.